ಹಲೋ, ನಮಸ್ಕಾರ, ಗುಡ್ ಮಾರ್ನಿಂಗ್ ಎಲ್ಲರಿಗೂ, welcome back. So ಬೆಳಗಾವ್ನಾಗ ಇದ್ದಾಗ ಎಲ್ಲಾದರೂ ಒಂದು ಕಡೆ ಹಿಂಗೆ ಟ್ರಿಪ್ ಹೋಗೋದಂತೂ ನಮ್ಮ ಪ್ಲ್ಯಾನ್ ಇದ್ದೇ ಇರ್ತೈತಿ. ಸೊ ಈ ಸತಿನೂ ಲಾಸ್ಟ್ ಟೈಮ್ ಮಾಲ್ವನ್ಗೆ ಹೋಗಿದ್ವಿ, ಈ ಸತಿ ಸಾವಂತವಾಡಿ ವೆಂಗುರ್ಲಾ ಹೋಗ್ಬೇಕಂತ ಅಂದ್ಕೊಂಡಿದ್ವಿ, ಬಟ್ ಸೆಟ್ ಆಗಲಿಲ್ಲ. ಮತ್ತು ಗೋವಾ ಹೋಗೋಣ ಅಂತ ಅಂದ್ಕೊಂಡು ಗೋವಾದಾಗ ಲೈಕ್ ಬರೀ ಒಂದು ಇವತ್ತಿಗೆ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಬಿಟ್ಟೆವು ಆರೂವರೆಗೆ. ಸೊ ಒನ್ ನೈಟ್ ಸ್ಟೇ ಆಗಿ ನೆಕ್ಸ್ಟ್ ಡೇ ಅಂದ್ರೆ ನಾಳೆ ಮಧ್ಯಾಹ್ನ ತನಕ ಬರೋದು ಪ್ಲ್ಯಾನ್ ಐತಿ. ಆ್ಯಂಡ್ ಸೊ ಏನೇನು ಪ್ಲೇಸ್ಗೆ ಹೋಗ್ತೀವಿ ಏನೇನಿಲ್ಲ ಅಂತ ನೋಡೋಣ ಅಂತ. ಸೊ ನಾವು ಭಾಳ ದಿನ ಆಯಿತು ಎಲ್ಲೂ ಹೋಗಿಲ್ಲ, ಸಿಕ್ಸ್ ಮಂತ್ಸ್ ಆಯಿತು ಮಾಲ್ವನ್ಗೆ ಹೋಗಿ. ಅದಾದಮೇಲೆ ಎಲ್ಲೂ ಹೋಗೇ ಇಲ್ಲ. ಸೊ ಇಲ್ಲಿ ಬೆಳಗಾವಿ ಬಂದಮೇಲೆ ಏನಾದ್ರು ಪ್ಲ್ಯಾನ್ ಮಾಡೋಣ ಅಂತ ಸುಮ್ಮನೆ ಇದ್ವಿ. ಯಾಕಂದರೆ ಇಲ್ಲೆಲ್ಲ ಜಾಗಗಳು ಇಂಥವು ಭಾಳ ಸಮೀಪ ಸಿಗ್ತಾವೆ, within hundred kilometre hundred and twenty five kilometers ಒಳಗೆ ಚಲೋ ಚಲೋ ಪ್ಲೇಸಸ್ ಸಿಗ್ತಾವೆ. ಸೊ let's go, ಯಾವ ಥರ ಇರ್ತೈತಿ ಅಂತ ತೋರಿಸ್ತೀನಿ. ಈ trip very short trip, but will make it memorable. Let's go.
ನೀವೇನು ಈ ಘಾಟ್ ನೋಡಾಕತ್ತೀರಲ್ಲ, ಇದ್ರ ಹೆಸರು ಅಂಬೋಲಿ ಘಾಟ್. ಇದು ಭಾಳ ಅಂದ್ರೆ ಭಾಳ ಫೇಮಸ್ ಐತಿ ಅಂಬೋಲಿ ಘಾಟ್. ವಿತ್ ಅಂಬೋಲಿ ಘಾಟ್ನಾಗ ಅಂಬೋಲಿ ವಾಟರ್ ಫಾಲ್ಸ್ ಕೂಡ ಐತಿ. ಸೊ ನೀವು ನೋಡ್ಬೋದು ರೈಟ್ ಸೈಡ್, ಅದು ಕ್ಯಾಮ್ರಾದಾಗ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ, ಬಟ್ ಬ್ಯೂಟಿ ಮಾತ್ರ ಅಷ್ಟು ಮಸ್ತ್ ಅಂದ್ರೆ ಮಸ್ತ್ ಐತಿ. ಫುಲ್ ಹಿಲ್ ಸ್ಟೇಷನ್ ಥರ ನಿಮಗೆ ವೈಬ್ರೇಷನ್ಸ್ ಅಲ್ಲಿ ಭಾಳ ಮಸ್ತ್ ಐತಿ. ಆ್ಯಂಡ್ ಅಲ್ಲಲ್ಲೇ ಮಂಕೀಸ್ ಕೂಡ ಕುತ್ಕೊಂಡಿರ್ತಾವೆ, ನೋಡಕ್ಕೆ ಭಾಳ ಸೀನಿಕ್ ಅನಿಸ್ತೈತಿ, ಭಾಳ ಸೀನಿಕ್ ವ್ಯೂ ಐತಿ. ಡೆಫಿನೆಟ್ಲಿ ಅದನ್ನು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಸೊ ಬೈ ಲಕ್ ನಮ್ಗೆ ಅಂಬೋಲಿ ಫಾಲ್ಸ್ ಕೂಡ ಇಲ್ಲೇ ಸಿಗ್ತೈತೆ ಆನ್ the way. So ನೋಡೋಣ ಹೆಂಗೈತಿ ಅಂತ.
ನಾವು ನವೆಂಬರ್ನೇ ಹೋಗಿರೋದ್ರಿಂದ ಫಾಲ್ಸ್ನಾಗ ಭಾಳ ನೀರಿರಲಿಲ್ಲ, ಬಟ್ ನೀರು ಇತ್ತು. ಆ್ಯಂಡ್ ಹೋಗುವಾಗ ಸಾವಂತವಾಡಿ ರೋಡ್ನಾಗ ಸಾವ್ಲಿ ಅಂಥೇಳಿ ಒಂದು ಬ್ರೇಕ್ಫಾಸ್ಟ್ ಪಾಯಿಂಟ್ ಸಿಗ್ತೈತಿ. ಹೋಟೆಲ್ ರೆಸ್ಟೋರೆಂಟ್ ಭಾಳ ಚಲೋ ಐತಿ ಇಲ್ಲಿ, ಕ್ವಾಲಿಟಿ ಎಲ್ಲ ಚಲೋ ಇರ್ತೈತಿ. ಸೊ ಇಡ್ಲಿ ಎಲ್ಲ ತೊಗೊಂಡ್ವಿ, ನಾಷ್ಟ ಮಾಡಿದ್ವಿ. ಆ್ಯಂಡ್ ಲಾಸ್ಟ್ ಟೈಮ್ ಮಾಲ್ವನ್ಗೆ ಹೋಗುವಾಗಲೂ ಕೂಡ ಇಲ್ಲೇ ನಾಷ್ಟ ಮಾಡಿದ್ವಿ. ಆ್ಯಂಡ್ ಇಲ್ಲಿ ಪೂರಿ ಭಾಜಿ ಮಿಸಲ್ ಪಾವ್ ಭಾಳ ಅಂದ್ರೆ ಭಾಳ ಯಮ್ಮಿ ಇರ್ತೈತಿ. ಬಟ್ ಈ ಸತಿ ಡಯಟ್ ಮಾಡ್ತಿರೋದ್ರಿಂದ ಪೂರಿ ಗಿರಿ ತಿನ್ನೋದೆಲ್ಲ, ಆಯಿಲಿ ಫುಡ್ಡೆಲ್ಲ ತಿನ್ನೋದು ಬಂದ್ ಮಾಡೇವಿ. ಸೊ ನಡೀರಿ ಮತ್ತೆ ಜರ್ನಿ ಕಂಟಿನ್ಯೂ ಮಾಡೋಣ ಅಂತ. ಅಂಬೋಲಿ ಘಾಟಿಂದ ಹಿಡಿದು ಸಾವಂತವಾಡಿ ರೋಡಿಂದ, ಸೊ ಇದು ಅಂಬೋಲಿ ಘಾಟದ ರೋಡ್ ನಮ್ಗೆ. ಸೊ ಈಗ ನಾವು ಆಲ್ರೆಡಿ ಸಾವಂತವಾಡಿ ಬಂದು ತಲುಪಿದ್ದೀವಿ. ಇದು ಸಾವಂತವಾಡಿದ ವೆರಿ ಫೇಮಸ್ ಲೇಕ್, ಸಿಟಿ ಸೆಂಟರ್ನಾಗ ಐತಿ. ಆ್ಯಂಡ್ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತೈತಿ. ಮಳೆಗಾಲದಾಗ ಎಲ್ಲ ಕೂಡ ಇನ್ನೂ ಗ್ರೀನ್ ಆಗಿ ಕಾಣಿಸ್ತೈತಿ. ಸೊ ನೋಡ್ರಿ ಹಿಂಗೈತಿ ಸಾವಂತವಾಡಿ.
ಸಾವಂತವಾಡಿಗೆ ಬಂದೇವಿ. ಸೊ ಇದು ಸಾವಂತವಾಡಿ ಪ್ಯಾಲೇಸ್, ಅದು ಸಾವಂತವಾಡಿ ಲೇಕ್. ಭಾಳ ಮಸ್ತ್ ಐತಿ, ಭಾಳ ಕಾಮ್ ಆ್ಯಂಡ್ ಭಾಳ ಕರಾವಳಿ ವೈಬ್ಸ್ ಊರು, ಅಮೇಝಿಂಗ್. ನಾಷ್ಟ ಗಿಷ್ಟ ಎಲ್ಲ ಮಾಡಿದ್ವಿ. ಆ್ಯಂಡ್ ಲೇಕ್ ಅಂತೂ ಭಾಳ ಮಸ್ತ್ ಐತಿ ಸಾವಂತವಾಡಿ ಊರ್ city. So typical Konkani vibes ಕೊಡ್ತೈತಿ ಸಿಟಿ ಅಂತ ಹೇಳ್ಬೋದು. So let's continue the journey.
So ನಾ ರೆಡ್ ಕಲರ್ ಏನು ಪಿನ್ ಮಾಡಿ ತೋರಿಸಿದ್ದೀನಿ, ಅದ ಊರು ಸಾವಂತವಾಡಿ. ಬೆಳಗಾವಿಯಿಂದ ಎಷ್ಟು ಸಮೀಪ ಐತಿ ಅಂತ ನೀವು ಅಂದಾಜು ಮಾಡ್ಕೊಳ್ಬೋದು. ಇದು ಸಮುದ್ರ ತೀರದಲ್ಲಿರೋದ್ರಿಂದ ಇದು ಕೋಸ್ಟಲ್ ಲೈನ್ ಅಂತ ಕರೀತಾರು. ಆ್ಯಂಡ್ ಇನ್ಫ್ಯಾಕ್ಟ್ ಕೊಂಕಣಿ ಅಥವಾ ಕೊಂಕಣ್ ಲೈನ್ ಅಂತ ಕೂಡ ಕರೀತಾರೆ. ಅಂದ್ರೆ ಕನ್ನಡದಾಗ ಹೇಳಬೇಕು ಅಂದ್ರೆ ಕರಾವಳಿ ತೀರ. ಸೊ ಮಹಾರಾಷ್ಟ್ರದ Sindhudurg, southern most district of Maharashtra, so Sindhudurg, ಅದ್ರೊಳಗೆ ಸಾವಂತವಾಡಿ, ಮಾಲ್ವನ್ ಎಲ್ಲ ಕೂಡ ಈ ಊರುಗಳು ಬರ್ತಾವೆ. ಸೊ ಇವೆಲ್ಲ ಕೂಡ ಸಮುದ್ರ ತೀರದ ಊರುಗಳು. ಇಲ್ಲೆಲ್ಲ ಬೀಚಸ್ ಭಾಳ ಕ್ಲೀನ್ ಇರ್ತಾವೆ. ಗೋವಾ ಥರ ಭಾಳ ಕಮರ್ಷಿಯಲೈಸ್ ಆಗಿಲ್ಲ, ಬರೀ ಪ್ಯೂರ್ ನೇಚರ್ ನೋಡಿ ನೋಡಕ್ಕೆ ಸಿಗ್ತೈತಿ. ಸೊ ಇದು ಸಾವಂತವಾಡಿ. ಸೊ ಮ್ಯಾಪ್ ಒಳಗೆ ನೀವು if you are wondering ಎಲ್ಲೈತಿ ಅಂಥೇಳಿ. ಆಮೇಲೆ ಇಲ್ಲೆಲ್ಲ ಕಲ್ಚರ್ ಕೂಡ ಹಂಗೆ ಇರ್ತೈತಿ. ನಮ್ಮ ಕರ್ನಾಟಕದ ಉಡುಪಿ ಮಂಗಳೂರು ಕಲ್ಚರ್ ಹೆಂಗೈತಿ ಹಂಗೆ ಐತಿ ಇಲ್ಲೂ ಕೂಡ. ನೀರು ದೋಸೆನ ಬ್ರೇಕ್ಫಾಸ್ಟ್ ತಿಂತಾರೋ, ಚಿಕನ್ ಕರಿ ಎಲ್ಲ ಅದ ತಿಂತಾರೋ. ಬಟ್ ಇಲ್ಲಿ ಮಸಾಲ ಸ್ವಲ್ಪ ಬೇರೆ ಇರ್ತೈತಿ. ಮಾಲ್ವನಿ ಫುಡ್ ಅಂದ್ರೆ ಭಾಳ ಅಂದ್ರೆ ಭಾಳ ಫೇಮಸ್ ಐತಿ ಇಡೀ ವರ್ಲ್ಡ್ನ್ಯಾಗ. ಮಾಲ್ವನಿ ಕ್ಯೂಸಿನ್ ಎಲ್ಲರೂ ಭಾಳ ಇಷ್ಟಪಡ್ತಾರೆ. ಆ್ಯಂಡ್ ನಾವು ಆಲ್ರೆಡಿ ಸಾವಂತವಾಡಿಯಿಂದ ಒಂದು ಮೂವತ್ತು ಕಿಲೋಮೀಟ್ರ್ ದೂರ ಇರುವಂಥ ಕ್ವೆರಿಮ್ ಅನ್ನೋ ಊರಿಗೆ ಬಂದೇವಿ. ಇದು ಗೋವಾ ರಾಜ್ಯದೊಳಗೆ ಬರ್ತೈತಿ. ಆ್ಯಂಡ್ ನಮ್ಗೆ ಹೋಗುವಾಗ ಒಂದು ರಿವರ್ ಸಿಕ್ತು, ಬ್ಯಾಕ್ ವಾಟರ್ಸ್ ಥರ. ಸೊ ಇಲ್ಲಿ ಸ್ವಲ್ಪ ನಿಲ್ಲಿಸ್ಕೊಂಡು ನಾವು ಸ್ವಲ್ಪ ಜರ್ನಿಯನ್ನು ಆಮೇಲೆ ಕಂಟಿನ್ಯೂ ಮಾಡೋದು.
ಒಂದು ರೀಚ್ ಆಗೇವಿ. ಆ್ಯಂಡ್ ಫಸ್ಟ್ ಡೆಸ್ಟಿನೇಷನ್ ನಮ್ದು ಕ್ವೇರಿಯಂ ಬೀಚ್. ಭಾಳ ಕಾಮ್ ಆಗೈತಿ, ಭಾಳ ಕ್ರೌಡ್ ಇಲ್ಲ ಅಂತ ನೋಡಿದ್ವಿ ಯೂಟ್ಯೂಬ್ನ್ಯಾಗ, ಇನ್ಸ್ಟಾಗ್ರಾಮ್ನ್ಯಾಗ. ಸೊ ಫಸ್ಟ್ ನಾವು ಬೀಚಿಗೆ ಹೋಗಿ ಆಮೇಲೆ ನಾ ಊಟ ಎಲ್ಲನೂ ಮಾಡಿಕೊಂಡು then ರೂಮ್ಗೆ ಹೋಗಿ ಚೆಕ್ ಇನ್ ಆಗ್ತೀವಿ.
ಬೀಚೆಲ್ಲ ವ್ಯೂ ಮುಗಿಸ್ಕೊಂಡು ನಾವು ಲಂಚ್ ಮಾಡೋಣ ಅಂತ ಹೊರಟಿದ್ವಿ. ಆಲ್ರೆಡಿ ಲೇಟ್ ಆಗಿತ್ತು ಮತ್ತು ಹೊಟ್ಟೆ ಭಾಳ ಹಸಾಕತ್ತಿತ್ತು. ಆ್ಯಂಡ್ ಭಾಳಷ್ಟು ಜಾಗಗಳ ಚೆಕ್ ಮಾಡಿದ್ವಿ. ಸೊ ಈಗ ಸ್ವಲ್ಪ ಲೈಟಾಗಿ ತಿನ್ನೋಣ, ಆಮೇಲೆ ಭಾಳಷ್ಟು ಕ್ಯಾಫೆ ರೆಸ್ಟೋರೆಂಟ್ಸ್ ಎಲ್ಲ ಎಕ್ಸ್ಪ್ಲೋರ್ ಮಾಡೋಣ ಅಂತಿತ್ತು.
ನೋಡಿ, ಆಶ್ರಮ ಹೇಳಿದ್ನಲ್ಲ, ಆಶ್ರಮ ಗೊತ್ತು ನನಗೆ.
Because ನಮ್ಮ ಕಡೆ ಭಾಳ ಟೈಮ್ ಕಮ್ಮಿ ಇತ್ತು. ಸೊ ಗೂಗಲ್ನೇ ಹುಡುಕಿದಾಗ the Bodhi Tree Cafe and Bar ಅಂತ ಸಿಕ್ತು ನಮ್ಗೆ. ಸೊ ಇದು ಟಿಬೇಟಿಯನ್ ಫುಡ್ನಾಗ ಭಾಳ famous and I must say ಇಲ್ಲಿ ಫುಡ್ ಭಾಳ ಅಂದ್ರೆ ಭಾಳ ಮಸ್ತಿತ್ತು. ಸೊ ನಾನು ತುಪ್ಪ ತೊಗೊಂಡಿದ್ದೆ. ಇದು ಪ್ಯೂರ್ ವೆಜ್ ತುಪ್ಪ. ಇದ್ರೊಳಗೆ ನೂಡಲ್ಸ್ ಇರ್ತೈತಿ, ಎಲ್ಲ ಭಾಳಷ್ಟು ವೆಜಿಟೇಬಲ್ಸ್ ಕೂಡ ಇರ್ತೈತಿ. ಮತ್ತು ಅಷ್ಟಂದ್ರೆ ಅಷ್ಟು ಹೊಟ್ಟೆ ತುಂಬುತ್ತೈತಿ. ಇದು ಭಾಳ ದೊಡ್ಡ ಬೌಲ್ ಇತ್ತು ಆ್ಯಂಡ್ ಆಲ್ಸೋ ಟೇಸ್ಟ್ ಕೂಡ ಅಮೇಝಿಂಗ್ ಆಗಿತ್ತು, ಹೆಲ್ದಿ ಆಗಿತ್ತು. So I enjoyed this a lot.
ನಮಸ್ಕಾರ ಎಲ್ಲರಿಗೂ. ಸೊ ಬೆಳಗ್ಗೆಯಿಂದ ಏನಾಯಿತು ಅಂದ್ರೆ, ಬೆಳಗಾವಿಯಿಂದ ಬಿಟ್ವಿ. ಅದಾದಮೇಲೆ ಕ್ವೆರಿಮ್ ಬೀಚ್ ಫಸ್ಟ್ ಹೋಗೋಣ ಅಂತ ಹೋದ್ವಿ. ಬೀಚ್ ಏನೋ ಚಲೋ ಇತ್ತು, ಲೆಸ್ ಕ್ರೌಡೆಡ್ ಇತ್ತು, ಜನ ಏನು ಜಾಸ್ತಿ ಇರಲಿಲ್ಲ ನೀವು ನೋಡ್ದಂಗೆ. ಅದಾದಮೇಲೆ ಅಲ್ಲಿ ಒಂದು ಕೇವ್ ಐತಿ, ಅಲ್ಲಿ ಹೋಗ್ಬೇಕಂತ ನಾವು ಪ್ಲ್ಯಾನ್ ಮಾಡಿ ಬಂದಿದ್ವಿ. ಬಟ್ ಆ ಕೇವ್ ಈಗ ಸದ್ಯಕ್ಕೆ ಅಲೌ ಮಾಡತ್ತಿಲ್ಲ, ಎರಡು ಗಂಟೆ ಮೂರು ಗಂಟೆ ಆದಮೇಲೆ ಬರ್ರಿ ಅಂತಂದರು. Because ಅದ್ರ ವೇವ್ಸ್ ಹೈ ಟೈಡ್ ಐತಿ, ಅಂದ್ರೆ ನೀರಿನ ಅಲೆಗಳು ಭಾಳ ಫೋರ್ಸ್ಫುಲಿ ಬರತ್ತಾವ, ಹಿಂಗಾಗಿ ಅದು ಕ್ಯಾನ್ಸಲ್ ಆಯಿತು ಅನ್ಫಾರ್ಚುನೇಟ್ಲಿ. ಅಲ್ಲಿ ತನಕ ಫುಲ್ ನಮಗೆ ಹಸಿವಾಗ್ಬಿಟ್ಟಿತ್ತು. ಹಿಂಗಾಗಿ ಏನಾದ್ರು ಕೆಫೆನಾಗ ಲೈಟ್ ಆಗಿ ತಿನ್ನೋನು, ಆಮೇಲೆ ಮತ್ತೆ ಹೋಗೋದೈತಿ ಬೇರೆ ಬೇರೆ ರೆಸ್ಟೋರೆಂಟ್ಸ್ ಎಕ್ಸ್ಪ್ಲೋರ್ ಮಾಡಾಕ ಅಂಥೇಳಿ ಇಲ್ಲಿ ಬೋಧಿ ಕೆಫೆ ಟ್ರೀ ಕೆಫೆಗೆ ಬಂದಿದ್ವಿ. ಆ್ಯಂಡ್ ತುಪ್ಪ ನಾನು ತೊಗೊಂಡೆ, ವೆಜ್ ತುಪ್ಪ. ನೀವು ತೊ ಏನು ತೊಗೊಂಡ್ರಿ? ಗೋಯ್ ಗೋಯ್ತಾ ಗಾಯ್ತಾ ತೊಗೊಂಡ್ರು.
ಕಾಯ್ತಾ.
ಸೊ it's noodles, vegetables ಮತ್ತು ಸೂಪ್ ಈ ಥರ ಇರ್ತೈತಿ. ಮಸ್ತ್ ಹೊಟ್ಟೆ ತುಂಬಿಡ್ತು ಟಿಬೇಟಿಯನ್ ಸ್ಟೈಲ್ನಾಗ. ಆ್ಯಂಡ್ ಈಗ ಫೈನಲ್ ಎರಡು ಗಂಟೆ ಎರಡೂವರೆ ಆಗೈತಿ, ರೂಮ್ಗೆ ಚೆಕ್ ಇನ್ ಮಾಡೋಣ ಅಂತ. ಸೊ ಹೆಂಗೈತೆ ರೂಮ್ ಅಂತ ತೋರಿಸ್ತೇನೆ.
ಇದು ನಮ್ಮ ರೂಮ್. ಕ್ವೆರಿಮಲ್ಲೇ ರೂಮ್ ಮಾಡಿದ್ವಿ, ಹೋಟೆಲ್ ಮಾಡಿದ್ವಿ. ಭಾಳ ಸ್ಪೇಷಿಯಸ್ ಆ್ಯಂಡ್ ಭಾಳ ಕ್ಲೀನ್ ಆ್ಯಂಡ್ ನೀಟಾಗಿ ಸರ್ವಿಸ್ ಕೂಡ ಚಲೋ ಇತ್ತು. ಆ್ಯಂಡ್ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ದಿನ ಕಂಟಿನ್ಯೂಯೇಷನ್ ವ್ಲಾಗ್ ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ನಾನು ನಿಮ್ಗೆ ತೋರಿಸ್ತೀನಿ ಅಂತ ಈ ದಿನ ಬಂದಮೇಲೆ ಏನೇನು ಮಾಡಿದ್ವಿ ಅಂಥೇಳಿ. ಸದ್ಯಕ್ಕೆ ಈ ವ್ಲಾಗ್ ಭಾಳ ದೊಡ್ಡದಾಗೋದು ಬೇಡ, ಬೋರ್ ಆಗೋದು ಬೇಡ ಅಂತ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಇಷ್ಟ ಆಯಿತು ಅಂದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮಾತ್ರ ಮರೆಯೋಕೆ ಹೋಗ್ಬೇಡ್ರಿ. ಆ್ಯಂಡ್ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡಿರಿ. ಆ್ಯಂಡ್ ಸಿಗೋಣ ಅಂತ ಮತ್ತು ನೆಕ್ಸ್ಟ್ ವ್ಲಾಗ್ನಾಗ. ಈ ಎರಡು ದಿನ ಅಂತೂ ಭಾಳ ಅಂದ್ರೆ ಭಾಳ ಮಜಾ ಬಂತು. ಡೆಫಿನೆಟ್ಲಿ ನಾನು ನಿಮ್ಗೆ ನೆಕ್ಸ್ಟ್ ವ್ಲಾಗ್ನಾಗ ತೋರಿಸ್ತೀನಿ.